ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ 2026 ಜನವರಿಯಲ್ಲಿ ಧನಸ್ಸು ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ದೈವಬಲ, ಗ್ರಹಬಲ, Jyothishya ಶಾಸ್ತ್ರದಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡಲು ಬಂದಿದ್ದಲ್ಲಿ ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ವಿಡಿಯೋವನ್ನು ಈ ಕೂಡಲೇ ಸ್ಕಿಪ್ ಮಾಡಬಹುದು. ಕಾರಣ, ಈ ಎಪಿಸೋಡ್ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನೇ ಆಧರಿಸಿರ್ತದೆ. ಇನ್ನು ಈ ಸಂಚಿಕೆಯಲ್ಲಿ ಧನಸ್ಸು ರಾಶಿಯವರ ವ್ಯಾಪಾರ, ಉದ್ಯೋಗ, ವಿದ್ಯೆ, ಆರೋಗ್ಯ ಮತ್ತು ಕುಟುಂಬ ವಿಚಾರಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳಬಹುದು. ವೀಕ್ಷಕರೇ, ಧನಸ್ಸು ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ 9ನೇ ರಾಶಿಯಾದಂತಹ ಧನಸ್ಸು ರಾಶಿಯ ಮಿತ್ರರೇ, ಮೂಲ ನಕ್ಷತ್ರದ 1, 2, 3, 4ನೇ ಪಾದಗಳು, ಪೂರ್ವಾಷಾಢ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಉತ್ತರಾಷಾಢ ನಕ್ಷತ್ರದ 1ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಧನಸ್ಸು ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸುವಂತಹ ಈ ಫಲಗಳು ಈ 9 ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಧನಸ್ಸು ರಾಶಿಗೆ ಅಧಿಪತಿ ಗುರು. ಈ ಜನವರಿಯಲ್ಲಿ ಧನಸ್ಸು ರಾಶಿಯವರು ಬಹಳ ಅದೃಷ್ಟವಂತರು. ಹಣದ ವಿಚಾರ, ಆರೋಗ್ಯ ವಿಚಾರದಲ್ಲಿ ಹೆಚ್ಚಿನ ಶುಭ ಫಲಗಳಿವೆ. ಕಾರಣವೇನೆಂದರೆ ಗ್ರಹಸ್ಥಿತಿ. ಹಾಗಾದರೆ ಆ ಗ್ರಹಸ್ಥಿತಿಗಳು ಯಾವುವು ಎಂದು ನೋಡಿದಾಗ, ಮುಖ್ಯವಾಗಿ ಈ ಜನವರಿಯಲ್ಲಿ ಆಲ್ರೆಡಿ ನಿಮ್ಮ ರಾಶಿಯಲ್ಲಿರ್ತಕ್ಕಂತಹ 4 ಗ್ರಹಗಳು ಜನವರಿ ಸೆಕೆಂಡ್ ಹಾಫ್ನಿಂದ, ಅಂದರೆ 15ರ ನಂತರ ನಿಮ್ಮ ಧನಸ್ಥಾನ ಮತ್ತು ಕುಟುಂಬ ಸ್ಥಾನಕ್ಕೆ ಬದಲಾಗಲಿವೆ. ಜನವರಿ 15ರ ನಂತರ ರವಿ, ಬುಧ, ಶುಕ್ರ, ಕುಜ ಈ 4 ಗ್ರಹಗಳು ನಿಮಗೆ ದ್ವಿತೀಯ ಸ್ಥಾನವಾದಂತಹ ಮಕರ ರಾಶಿಯಲ್ಲಿ ಸಂಚರಿಸಲಿವೆ. ಇದು ಮುಖ್ಯವಾದಂತಹ ಬದಲಾವಣೆ. ಇನ್ನುಳಿದಂತೆ ಶನಿ ಮೀನರಾಶಿಯಲ್ಲಿ ಸಂಚರಿಸಲಿದ್ದಾರೆ, ಗುರುವು ಮಿಥುನದಲ್ಲಿ ಸಂಚರಿಸುತ್ತಾರೆ, ವಕ್ರೀಕರಿಸಿದ್ದಾರೆ, ಕೇತು ಸಿಂಹರಾಶಿಯಲ್ಲಿ ಮತ್ತು ರಾಹು ಕುಂಭರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಇದು ಜನವರಿ ತಿಂಗಳ ಗ್ರಹಸ್ಥಿತಿ. ಈ ಗ್ರಹಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿ 12 ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ಈ ಜನವರಿ ತಿಂಗಳು ಶುಕ್ರನು ಬಹಳ ಅನುಕೂಲವಾಗಿರುತ್ತಾನೆ. ಲಾಭಾಧಿಪತಿಯಾದಂತಹ ಶುಕ್ರನ ಗ್ರಹಸ್ಥಿತಿಯಿಂದ ಆರ್ಥಿಕವಾಗಿ ಬಹಳಷ್ಟು ಅನುಕೂಲವಾಗಲಿದೆ. ಮುಖ್ಯವಾಗಿ ಜನವರಿ ಸೆಕೆಂಡ್ ಹಾಫ್ ಅಂದರೆ ಆಲ್ಮೋಸ್ಟ್ ಜನವರಿ 16ರಿಂದ ಹಣದ ವಿಚಾರದಲ್ಲಿ ಹೆಚ್ಚಿನ ಪಾಸಿಟಿವ್ ಫಲಗಳನ್ನು ಕಾಣಬಹುದು. ಜನವರಿ 16ರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮ ಏಳಿಗೆಯನ್ನು ಕಾಣೋದ್ರಲ್ಲಿ ಯಾವುದೇ ಸಂಶಯವೇ ಇಲ್ಲ. ಅನಿರೀಕ್ಷಿತವಾಗಿ ಯಾವುದಾದರೂ ದೊಡ್ಡ ಮೊತ್ತದ ಧನಲಾಭ ಕಾಣ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಜೊತೆಗೆ ಈ ಹಿಂದೆ ಎಲ್ಲಿಯಾದರೂ ಸ್ಟ್ರಕ್ ಆಗಿರ್ತಕ್ಕಂತಹ ಹಣ ಅಥವಾ ಯಾರಿಗಾದರೂ ಹಣ ನೀಡಿ ಅಂತಹ ಹಣ ಇದುವರೆಗೂ ಮರಳಿ ಬಾರದೇ ಇರತಕ್ಕಂತಹ ಹಣವೂ ಸಹ ನಿಮ್ಮ ಬಳಿ ಬರ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಅಂದರೆ ಸಾಲವಾಗಿ ಕೊಟ್ಟಿರ್ತಕ್ಕಂತಹ ಹಣ ಯಾವುದಾದ್ರೂ ಇದ್ದರೆ ಅವೂ ಸಹ ಈ ಸಮಯ ನಿಮಗೆ ಮರಳಿ ತಲುಪುವಂತಹ ಅವಕಾಶಗಳು ಬಲವಾಗಿರುತ್ತವೆ. ಈ ಜನವರಿಯಲ್ಲಿ ಧನಸ್ಸು ರಾಶಿಯವರಿಗೆ ಧನಲಕ್ಷ್ಮಿ ಒಲಿಯುತ್ತಿದ್ದಾಳೆ ಅಂದರೆ ಯಾವುದೇ ಅನುಮಾನವಿಲ್ಲ. ಕಳೆದ 5 ಮಾಸಗಳಿಗೆ ಹೋಲಿಸಿದರೆ ಈ ಜನವರಿ ಧನಸ್ಸು ರಾಶಿಯವರಿಗೆ ಅದೃಷ್ಟ ಐಶ್ವರ್ಯ ತಂದುಕೊಡುವಂತಹ ಮಾಸವೆಂದೇ ಹೇಳಬಹುದು. ಇನ್ನು ಅನೇಕ ದಿನಗಳಿಂದ ಅನಾರೋಗ್ಯ ಸಮಸ್ಯೆಯಲ್ಲಿರ್ತಕ್ಕಂತಹ ಧನಸ್ಸು ರಾಶಿಯವರು ಈ ಜನವರಿ 15ರ ನಂತರ ಆರೋಗ್ಯದಲ್ಲಿ ಹೆಚ್ಚಿನ ಚೇತರಿಕೆಯನ್ನು ಸಹ ಕಾಣಬಹುದು. ಮುಖ್ಯವಾಗಿ ಈ 4 ಗ್ರಹಗಳು ಶುಕ್ರ, ಕುಜ, ರವಿ ಮತ್ತು ಬುಧ ಜನವರಿ ಸೆಕೆಂಡ್ ಹಾಫ್ ಮಕರ ರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಸೊ ಆರೋಗ್ಯದಲ್ಲಿ ಹೆಚ್ಚಿನ ಶುಭ ಫಲಗಳು ಕಾಣ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಇನ್ನು ಧನಸ್ಸು ರಾಶಿಯವರ ವ್ಯಾಪಾರ ಕ್ಷೇತ್ರವನ್ನು ನೋಡೋದಾದರೆ ಗುರುವು ಸಪ್ತಮ ಸ್ಥಾನ ಮಿಥುನದಲ್ಲಿ. ಸೊ ಬಿಸ್ನೆಸ್ ಕ್ಷೇತ್ರವನ್ನು ಬಲಪಡಿಸುವಂತಹ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ಉತ್ತಮ ಲಾಭವುಳ್ಳಂತಹ ವ್ಯಾಪಾರಗಳು ನಡೆಯುತ್ತವೆ. ಜನವರಿ ಫಸ್ಟ್ ಹಾಫ್ ಸಾಧಾರಣದಿಂದ ಕೂಡಿದಂತಹ ವ್ಯಾಪಾರವಿದ್ದರೂ ಸಹ ಸೆಕೆಂಡ್ ಹಾಫ್ ಅಂದರೆ ಜನವರಿ 16ರ ನಂತರ ಹೆಚ್ಚಿನ ಲಾಭಾಂಶವನ್ನು ಕಾಣ್ತಕ್ಕಂತಹ ಸಾಧ್ಯತೆಗಳಿರುತ್ತವೆ. ಇನ್ನು ಹೊಸದಾಗಿ ಯಾರಾದರೂ ಯಾವುದಾದ್ರೂ ಒಂದು ವ್ಯಾಪಾರ ಕ್ಷೇತ್ರವನ್ನು ಪ್ರಾರಂಭಿಸಲು ಬಯಸುವವರಿಗೆ ಜನವರಿ 15ರಿಂದ ಜನವರಿ 27ರ ಮಧ್ಯಕಾಲ ಶುಭ ಸಮಯವೆಂದು ಹೇಳಬಹುದು. ಈ ಸಮಯದಲ್ಲಿ ಪ್ರಾರಂಭವಾದಂತಹ ನಿಮ್ಮ ವ್ಯಾಪಾರ ಕ್ಷೇತ್ರವು ಶೀಘ್ರಗತಿಯಲ್ಲಿ ಏಳಿಗೆ ಮತ್ತು ಯಶಸ್ಸನ್ನು ಕಾಣ್ತದೆ. ನಿಮ್ಮ ವ್ಯಾಪಾರದಲ್ಲಿ ಸಕ್ಸಸ್ಸನ್ನು ಪಡಿತೀರಿ. ಫ್ಯಾಮಿಲಿ, ಕುಟುಂಬ ಸಂಬಂಧಗಳ ವಿಚಾರವನ್ನು ಗಮನಿಸೋದಾದರೆ ಜನವರಿ ಧನಸ್ಸು ರಾಶಿಯವರಿಗೆ ಕುಟುಂಬದಲ್ಲಿ ಮತ್ತು ಕುಟುಂಬ ಸದಸ್ಯರಿಂದ ಹೆಚ್ಚಿನ ಗೌರವವನ್ನು ಪಡೆದುಕೊಳ್ತಾರೆ. ನಿಜವಾಗಿಯೂ ಈ ಜನವರಿಯಲ್ಲಿ ನಿಮ್ಮ ಕುಟುಂಬವು ಸಂತೋಷದ ವಾತಾವರಣದಿಂದ ಕೂಡಿರ್ತದೆ. ನಿಮ್ಮ ಕುಟುಂಬದ ಪ್ರತಿ ಸದಸ್ಯರೂ ಸಹ ನಿಮ್ಮೆಲ್ಲ ಕಾರ್ಯಗಳಲ್ಲಿ ಸಹಕರಿಸುತ್ತಾರೆ. ನಿಮ್ಮ ಯಾವುದೇ ನಿರ್ಣಯ ಮತ್ತು ನಿರ್ಧಾರಗಳಿಗೆ ಕುಟುಂಬ ಸದಸ್ಯರ ಒಪ್ಪಿಗೆ ಇರುತ್ತದೆ. ಇನ್ನು ಈ ಸಮಯ ಗುರು ವಕ್ರೀಕರಿಸಿ ಮಿಥುನದಲ್ಲಿರತಕ್ಕಂತಹ ಸಮಯ. ಸೊ ಇದರಿಂದ ದೂರವಾದಂತಹ ನಿಮ್ಮ ಕುಟುಂಬ ಸದಸ್ಯರು ಅಥವಾ ಬಂಧುಗಳು ಮರಳಿ ನಿಮ್ಮ ಬಾಂಧವ್ಯವನ್ನು ಬಯಸಿ ಹಿಂತಿರುಗಿ ನಿಮ್ಮೊಂದಿಗೆ, ನಿಮ್ಮ ಕುಟುಂಬದೊಂದಿಗೆ ಬೆರೆಯುವಂತಹ ಅವಕಾಶಗಳು ಸಹ ಇರುತ್ತವೆ. ಇನ್ನು ಜಾಬು, ಕ್ಯಾರಿಯರ್ ಸಕ್ಸಸ್ ವಿಚಾರವನ್ನು ಗಮನಿಸೋದಾದರೆ, ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂತಹ ನಿರುದ್ಯೋಗಿಗಳಿಗೆ ಈ ಜನವರಿ 17ರಿಂದ 31ರ ಸಮಯ ಶುಭ ಸಮಯವಾಗಿದ್ದು, ಈ ಸಮಯದಲ್ಲಿ ನಿಮ್ಮ ಉದ್ಯೋಗ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ನಿಮ್ಮ ಎಫರ್ಟ್ಸ್ ವ್ಯರ್ಥವಾಗದೆ ಈ ಸಮಯ ನಿಮ್ಮ ಉದ್ಯೋಗ, ನೀವು ಉದ್ಯೋಗ ಪಡೆಯುವುದರಲ್ಲಿ ಯಶಸ್ವಿಯಾಗ್ತೀರಿ ಅಂತ ಹೇಳ್ಬೋದು. ಇನ್ನು ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಈ ಜನವರಿಯಲ್ಲಿ ಸ್ವಲ್ಪ ಮಟ್ಟಿನ ಸ್ಟ್ರೆಸ್ಸು ಅಥವಾ ಒತ್ತಡಭರಿತವಾದ ಕಾರ್ಯಗಳನ್ನು ಕಾಣಬಹುದು. ಮುಖ್ಯವಾಗಿ ಜನವರಿ 15ರವರೆಗೆ ಉದ್ಯೋಗದಲ್ಲಿ ಹೆಚ್ಚಿನ ಒತ್ತಡಗಳಿಂದ ಕೂಡಿದಂತಹ, ಅಂದರೆ ಇಂತಹ ಸಮಯಕ್ಕೆ ಈ ಕೆಲಸ ಕಾರ್ಯಗಳು ಪೂರ್ಣವಾಗಬೇಕೆಂಬ ನಿಮ್ಮ ಹಿರಿಯ ಅಧಿಕಾರಿಗಳ ಆಜ್ಞೆ, ಅಥವಾ ಕೆಲವೊಂದು ಬಾರಿ ತಾವು ಎಷ್ಟೇ ಪ್ರಯತ್ನಿಸಿದರೂ ಸಹ ಆ ಒಂದು ಕೆಲಸ ಕಾರ್ಯಗಳು ಸಕಾಲಕ್ಕೆ ಪೂರ್ಣವಾಗದೇ ಇರತಕ್ಕಂತಹ ಸಾಧ್ಯತೆಗಳು ಸಹ ಇರಬಹುದು. ಜನವರಿ 17ರ ನಂತರ ಉದ್ಯೋಗ ಸ್ಥಳದಲ್ಲಿ ವಾತಾವರಣ ಸರಿ ಹೋಗೋದ್ರ ಜೊತೆಯಲ್ಲಿ ಉದ್ಯೋಗದಲ್ಲಿರ್ತಕ್ಕಂತಹ ಸ್ಟ್ರೆಸ್ ಅಂದರೆ ಒತ್ತಡಗಳು ಕಡಿಮೆಯಾಗುತ್ತವೆ. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ತಮ್ಮ ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಗಳು ಮತ್ತು ಗೌರವವನ್ನು ಪಡೆಯುವಂತಹ ಅವಕಾಶಗಳು ಬಲವಾಗಿರುತ್ತವೆ. ಉದ್ಯೋಗ ಸ್ಥಳದಲ್ಲಿ ಎಲ್ಲರೊಂದಿಗೂ ಹೊಂದಿಕೊಂಡು ಹೋಗುವಂತಹ ಮನೋಭಾವ ನಿಮ್ಮಲ್ಲಿ ಕಾಣಬಹುದು. ಇನ್ನು ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಿಗೆ ಈ ಜನವರಿ ಅದ್ಭುತದಿಂದ ಕೂಡಿದೆ. ನೋ ಡೌಟ್ ಈ ಜನವರಿಯಲ್ಲಿ ವಿದ್ಯಾಭ್ಯಾಸದ ಮೇಲೆ ಹೆಚ್ಚಿನ ಆಸಕ್ತಿ ಮತ್ತು ಏಕಾಗ್ರತೆಯನ್ನು ತೋರಲಿದ್ದೀರಿ. ಇನ್ನು ಮುಖ್ಯವಾಗಿ ವಿದೇಶ ವಿದ್ಯಾಭ್ಯಾಸ ಮಾಡಲು ಬಯಸ್ತಾ ಇರ್ತಕ್ಕಂಥವ್ರಿಗೆ, ಯಾರಾದರೆ ವಿದೇಶದಲ್ಲಿ ಹೋಗಿ ಎಜುಕೇಷನ್ ಮಾಡಬೇಕಂತ ಯಾರು ಬಯಸ್ತಾರೆ, ಈ ಹಿಂದೆ ನಿಮಗೆ ಯಾವುದಾದರೂ ವೀಸಾ ಸಮಸ್ಯೆಗಳಿರಬಹುದು ಅಥವಾ ಅಲ್ಲಿಂದ ಬರಬೇಕಾಗಿರ್ತಕ್ಕಂತಹ ಒಂದು ಆಫರ್ ಲೆಟರ್ನ ಸಮಸ್ಯೆಗಳಿರಬಹುದು, ಅವುಗಳೆಲ್ಲವೂ ಸಹ ಪರಿಷ್ಕಾರ ಕಂಡು ನಿಮ್ಮ ವಿದೇಶಿ ವಿದ್ಯಾಭ್ಯಾಸದ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ಅಬ್ರಾಡ್ ಎಜುಕೇಷನ್ ಮುಖ್ಯವಾಗಿ ಈ ಜನವರಿ ಇಂಟೇಕ್ ಬಯಸುವವರಿಗೆ ಶುಭ ಸಮಯ ಅಂತ ಹೇಳಬಹುದು. ಇನ್ನು ಧನಸ್ಸು ರಾಶಿಯವರ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಧನಸ್ಸು ರಾಶಿಯ ಯುವಕ ಯುವತಿಯರ ವಿವಾಹ ಪ್ರಯತ್ನಗಳು ಈ ಜನವರಿ 18ರಿಂದ 30ರ ಮಧ್ಯಕಾಲ ಬೆಸ್ಟ್ ಟೈಮ್ ಅಂತ ಹೇಳಬಹುದು. ಈ ಸಮಯದಲ್ಲಿ ಧನಸ್ಸು ರಾಶಿಯವರ ವಿವಾಹ ಪ್ರಯತ್ನಗಳು ಯಶಸ್ವಿಯಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿರ್ತವೆ. ಆದರೂ ಸಹ ವಿವಾಹ ನಿಶ್ಚಯಿಸುವ ಮೊದಲು ವಧು ಮತ್ತು ವರನ ಜಾತಕ ಪರಿಶೀಲನೆ ಬಹಳ ಮುಖ್ಯ.
ಇಬ್ಬರ ಜಾತಕಗಳು ಸರಿ ಹೊಂದಿದ ನಂತರವೇ ವಿವಾಹವನ್ನು ನಿಶ್ಚಯಿಸುವುದು ಸೂಕ್ತ. ಇದು ಕೇವಲ ನಮ್ಮ ಸಲಹೆ ಎಂದು ಮಾತ್ರ ಪರಿಗಣಿಸಬೇಕು. ಈ ಜನವರಿ ತಿಂಗಳಲ್ಲಿ ಧನಸ್ಸು ರಾಶಿಯವರ ಅದೃಷ್ಟ ಸಂಖ್ಯೆ 8, ಅದೃಷ್ಟದ ವಾರ ಗುರುವಾರ, ಅದೃಷ್ಟದ ವರ್ಣ ಬಿಳಿ. ವೀಕ್ಷಕರೇ, ಇದಿಷ್ಟು ಧನಸ್ಸು ರಾಶಿಯವರ ಜನವರಿ ತಿಂಗಳ ಫಲಗಳು. ಧನಸ್ಸು ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.